uttarakannada ಜಿಲ್ಲೆ karnataka ದ ಪಶ್ಚಿಮ ಕರಾವಳಿ ಭಾಗದಲ್ಲಿರುವ ಒಂದು ಪ್ರಮುಖ ಜಿಲ್ಲೆ. ಇದರ ಕೆಲವು ವಿಶೇಷತೆಗಳು ಇಲ್ಲಿದೆ. ಅರಬ್ಬಿ ಸಮುದ್ರದ ತೀರ ಮತ್ತು ಪಶ್ಚಿಮ ಘಟ್ಟಗಳ ಸಂಯೋಜನೆಯಿಂದ ಉತ್ತರ ಕನ್ನಡಕ್ಕೆ ಸಮುದ್ರ, ನದಿ, ಕಾಡು, ಪರ್ವತ ಎಲ್ಲವೂ ಸೇರಿಕೊಂಡಿರುವ ವೈವಿಧ್ಯಮಯ ಭೂಪ್ರದೇಶ ಇದೆ. karnataka ದ ಅತಿ ದೊಡ್ಡ ಜಿಲ್ಲೆಗಳಲ್ಲಿ ಒಂದಾಗಿದೆ. ಇಲ್ಲಿ ಅನೇಕ ಕಾಡು ಪ್ರದೇಶಗಳು ವನ್ಯಜೀವಿ ಸಂಪತ್ತಿಗೆ ಪ್ರಸಿದ್ಧ. ಉಂಚಳ್ಳಿ ಜಲಪಾತ, ವಿಭೂತಿ ಜಲಪಾತ, ಸಾತೋಡಿ ಜಲಪಾತ, ಮಾಗೋಡು ಜಲಪಾತ ಹೀಗೆ ಅನೇಕ ಸುಂದರ ಜಲಪಾತಗಳು ಇಲ್ಲಿದೆ. Honnavara beach, Karwar beach, Gokarna, Kumta, Ankola ಮುಂತಾದ ತೀರಗಳು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನ, murudeshwar, ಇಡಗುಂಜಿ, ಯಾಣ ಹೀಗೆ ಅನೇಕ ಧಾರ್ಮಿಕ ಹಾಗೂ ಪ್ರವಾಸಿ ಕೇಂದ್ರ ಇಲ್ಲಿದೆ. ಮಿರ್ಜಾನ್ ಕೋಟೆ ಎಂಬ ಹಳೆಯ ಕೋಟೆಗಳು ಇಲ್ಲಿದೆ. ಮೀನುಗಾರಿಕೆ, ಅಡಿಕೆ, ತೆಂಗಿನಕಾಯಿ, ಮೆಣಸು ಪ್ರಮುಖ ಬೆಳೆಗಳಾಗಿದೆ. ದಾಂಡೇಲಿ ಪೇಪರ್ ಕಾರ್ಖಾನೆ, ಕಾಳಿ ಜಲವಿದ್ಯುತ್ ಯೋಜನೆ ಮುಂತಾದ ಕೈಗಾರಿಕಾ ಚಟುವಟಿಕೆಗಳು ಇಲ್ಲಿದೆ. ನೃತ್ಯ ನಾಟಕ ಶೈಲಿಗಳು: ಯಕ್ಷಗಾನ, ಹೋಳಿ ಹಬ್ಬದ ಸುಗ್ಗಿ ಕುಣಿತ ಇಲ್ಲಿನ ಪ್ರಮುಖ ನೃತ್ಯ ಶೈಲಿಗಳಾಗಿದೆ. ಸಮುದ್ರ, ಕಾಡು, ಪರ್ವತಗಳ ಅನನ್ಯ ಮಿಶ್ರಣದಿಂದ ಕರಾವಳಿಯ ಸ್ವರ್ಗ ಎಂದು ಕರೆಯಲಾಗುತ್ತಿದೆ. ನೀವು ಉತ್ತರ ಕನ್ನಡ ಜಿಲ್ಲೆಯವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟಲ್ಲಿ ಉತ್ತರ ಕನ್ನಡ ಅಂತ ಟೈಪ್ ಮಾಡಿ. ಉತ್ತರ ಕನ್ನಡ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.